ಪ್ರೀತಿಯ ವಿದ್ಯಾರ್ಥಿಗಳೇ, 10ನೇ ತರಗತಿಯ ಅನುವಂಶೀಯತೆ ಎನ್ನುವ ಒಂದು ಅಧ್ಯಾಯದ ಅಡಿಯಲ್ಲಿ ಒಂದು 17 ಪ್ರಶ್ನೆಗಳನ್ನು ಈಗ ನೋಡೋಣ. ಕ್ವಿಝೀಸ್ನಲ್ಲಿ ಪ್ರಕಟವಾದ ಈ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳ ಕೋರಿಕೆಯ ಮೇರೆಗೆ ವಿವರಣಾತ್ಮಕವಾದ ಉತ್ತರಗಳನ್ನು ನೀಡುವುದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಅಲ್ಲದೆ ಇದೇ ಪ್ರಶ್ನೆಗಳು MCQ ಬದಲಾಗಿ 2 ಅಥವಾ 3 ಅಂಕಗಳಿಗೆ ಕೂಡ ನೀಡುವ ಸಾಧ್ಯತೆ ಇರುವುದರಿಂದ ಅದನ್ನು ನೀಡಿದಾಗ ಹೇಗೆ ಆ ಪ್ರಶ್ನೆ ನಮಗೆ ನೀಡಬಹುದು ಅನ್ನೋದನ್ನು ಕೂಡ ಚರ್ಚೆ ಮಾಡ್ಕೊಂಡು ಹೋಗೋಣ. ಈ ಒಂದು ಸಂದರ್ಭದಲ್ಲಿ ಪ್ರಶ್ನೆ ಮತ್ತು ಉತ್ತರಗಳು ಎರಡೂ ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ, ಕೆಲವು ಪ್ರಶ್ನೆಗಳು ವ್ಯಾಖ್ಯೆಯನ್ನು ಹೊಂದಿರೋದ್ರಿಂದ ಅವುಗಳನ್ನು ಕೂಡ ಅಧ್ಯಯನ ಮಾಡಿದ್ರೆ ಉತ್ತಮ ಅಂಕ ಗಳಿಸುವಲ್ಲಿ ಸಹಾಯ ಆಗುತ್ತೆ ಅನ್ನೋದು ನನ್ನ ಭಾವನೆ. ಒಂದನೇ ಪ್ರಶ್ನೆ, ಹೆಚ್ಚಿನ ಪ್ರಮಾಣದ ಭಿನ್ನತೆಯನ್ನು ಈ ವಿಧದ ಸಂತಾನೋತ್ಪತ್ತಿ ಕ್ರಿಯೆ ಎಲ್ಲಿ ವೀಕ್ಷಿಸಬಹುದಾಗಿದೆ ಅಂತ ಇದೆ. ಒಂದನೇದು ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆ. ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯು DNAಯಲ್ಲಿ ಅನೇಕ ಸಂಯೋಜನೆಗಳನ್ನು ಹೊಂದಿದ ವೈವಿಧ್ಯಮಯ ಸಂಯೋಜನೆಗಳನ್ನು ತರುವಂತಹ ಒಂದು ಕ್ರಿಯೆ ಆಗಿದ್ದು, ಲಿಂಗಾಣುಗಳ ಉತ್ಪತ್ತಿಗೆ ಮೊದಲೇ DNAಯಲ್ಲಿ ಬಹಳಷ್ಟು ಸಂಯೋಜನೆಯ ವ್ಯತ್ಯಾಸ ಉಂಟಾಗುತ್ತೆ. ಇದರಿಂದಾಗಿ ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಮಿಯೋಸಿಸ್ ಕೋಶ ವಿಭಜನೆಯಿಂದ ಲಿಂಗಾಣುಗಳು ಉತ್ಪತ್ತಿ ಆಗ್ತವೆ. ಇದೇ ಮುಂದೆ ಉತ್ಪನ್ನ ಆಗುವಂತಹ ಅನೇಕ ವೈವಿಧ್ಯತೆಗೆ ಕಾರಣ ಆಗಿರುತ್ತೆ. ಒಂದೇ ತಂದೆ ತಾಯಿಗೆ ಹುಟ್ಟಿದ ಇಬ್ಬರು ಮಕ್ಕಳು ಒಬ್ಬರನ್ನ ಒಬ್ಬರು ಹೋಲದೆ ಇರೋದಕ್ಕೆ ಇದೇ ಒಂದು ಕಾರಣ. ಯಾಕಂದರೆ ಪ್ರತಿಯೊಂದು ಲಿಂಗಾಣು, ತಂದೆ ಇರ್ಬೋದು ತಾಯಿ ಇರ್ಬೋದು, ಆ ಲಿಂಗಾಣು ಒಂದನ್ನೊಂದು ಹೋಲದೆ ಬೇರೆ ಬೇರೆ DNA ಸಂಯೋಜನೆಯನ್ನು ಹೊಂದಿರುತ್ತೆ. ಆದ್ದರಿಂದ ಪ್ರತಿಯೊಂದು ಮಗು ಕೂಡ ತನ್ನದೇ ಆದ ವಿಶಿಷ್ಟ ಲಕ್ಷಣವನ್ನು ಹೊಂದಿರೋದಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಭಿನ್ನತೆಗೆ ಕಾರಣ ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆ ಆಗಿದೆ. ಅಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಕೇವಲ ಒಂದು ಪೋಷಕ ಜೀವಿಯ ಕೋಶವು ವಿಭಜನೆ ಹೊಂದಿ ಮುಂದೆ ಅನೇಕ ಕೋಶಗಳ ಜೀವಿ ಆಗೋದ್ರಿಂದ ಆ ಒಂದು ಕ್ರಿಯೆಯಲ್ಲಿ ಭಿನ್ನತೆ ಉಂಟಾಗೋದಿಲ್ಲ. ತಾಯಿ ಕೋಶ ಅಥವಾ ತಾಯಿ ಜೀವಿಯನ್ನೇ ಮರಿಕೋಶಗಳು ಅಥವಾ ಮರಿಜೀವಿ ಹೋಲುತ್ತೆ, ಸಂಪೂರ್ಣವಾಗಿ ಹೋಲುತ್ತೆ. ಎರಡನೇ ಪ್ರಶ್ನೆಗೆ ನೋಡೋಣ. ಪೂರ್ವಜರಿಂದ ಸಾಮ್ಯತೆಗೆ ಕಾರಣವಾಗುವ ಹಲವಾರು ಗುಣಲಕ್ಷಣಗಳು ತಮ್ಮ ಮುಂದಿನ ಪೀಳಿಗೆಗೆ ವರ್ಗಾವಣೆಯಾಗುವುದನ್ನು ಏನೆನ್ನುತ್ತಾರೆ? ಈ ವರ್ಗಾವಣೆಯಾಗುವ ಕ್ರಿಯೆಯನ್ನು ಅನುವಂಶೀಯತೆ ಎನ್ನುತ್ತಾರೆ. ಅನುವಂಶೀಯತೆ ಅನ್ನೋದೇ ಈ ಒಂದು ಅಧ್ಯಾಯದ ಹೆಸರಾಗಿರೋದ್ರಿಂದ ಇದರ ಅನುವಂಶೀಯತೆ ಎಂದರೇನು ಅಂತ ಕೇಳಿದ್ರೆ ಇದೇ ಪ್ರಶ್ನೆಯನ್ನು ಬರಿಬಹುದು.
ಆಧುನಿಕ ತಳಿವಿಜ್ಞಾನದ ಪಿತಾಮಹ ಅಂತ ಯಾರಿಗೆ ಕರೀತಾರೆ? ಗ್ರೆಗೋರ್ ಜೋಹಾನ್ ಮೆಂಡಲ್ ಅವರನ್ನು ಆಧುನಿಕ ತಳಿವಿಜ್ಞಾನದ ಪಿತಾಮಹ ಎಂದು ಕರೆಯುತ್ತಾರೆ. ಇಲ್ಲಿ ಛಾಯಾಚಿತ್ರ ಇರುವುದು ಗ್ರೆಗೋರ್ ಜೋಹಾನ್ ಮೆಂಡಲ್ ಅವರದ್ದೇ. ಅದರಿಂದ ಇವರನ್ನು ಸರಿಯಾಗಿ ನೆನಪಿನಲ್ಲಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಇವರು ತಳಿಶಾಸ್ತ್ರದ ಪಿತಾಮಹ. ಇವರು ನಡೆಸಿದ ಎರಡು ಪ್ರಮುಖ ಪ್ರಯೋಗಗಳು ಬಟಾಣಿ ಸಸ್ಯದ ಮೇಲೆ ವಿಶ್ವವ್ಯಾಪಿಯಾಗಿ ಪ್ರಶಂಸೆಯನ್ನು ಪಡೀತು. ಅದರ ಮೂಲಕವೇ ಮುಂದೆ ತಳಿಶಾಸ್ತ್ರದ ಒಂದು ಉದ್ಭವ ಕೂಡ ಆಯಿತು. ತಳಿಶಾಸ್ತ್ರದ ಬಗೆಗೆ ಅಷ್ಟೊಂದು ಜೀವನದುದ್ದಕ್ಕೂ ಗ್ರೆಗೋರ್ ಮೆಂಡಲ್ ಮಾಡಿದಂಥ ಪ್ರಯೋಗಗಳು ಇವತ್ತಿಗೂ ಕೂಡ ನಿಮ್ಮ ಅಧ್ಯಯನದಲ್ಲಿ ಒಳಪಡಿಸಲ್ಪಟ್ಟಿದ್ದಾವೆ. ಅದರಿಂದ ಇವರನ್ನು ತಳಿಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ನಾಲ್ಕನೇ ಪ್ರಶ್ನೆ ನೋಡೋಣ. ಮೆಂಡಲ್ ಅವರು ತಮ್ಮ ಪ್ರಯೋಗಕ್ಕೆ ಈ ಸಸ್ಯಗಳನ್ನು ಬಳಸಿಕೊಂಡರು. ಉತ್ತರ, ಬಟಾಣಿ ಸಸ್ಯಗಳನ್ನು ಬಳಸಿಕೊಂಡರು. ಐದನೇ ಪ್ರಶ್ನೆ ನೋಡೋಣ. ಮೆಂಡಲ್ ಅವರು ತಮ್ಮ ಪ್ರಯೋಗಕ್ಕೆ ಬಟಾಣಿ ಸಸ್ಯಗಳನ್ನು ಆಯ್ಕೆ ಮಾಡಿಕೊಳ್ಳಲು ಕಾರಣ ಅಂತ ಕೇಳಿದೆ. ಇಲ್ಲಿ ಛಾಯಾಚಿತ್ರದಲ್ಲಿ ಕಾಣ್ತಿರುವಂಥದ್ದು ಒಂದು ಬಟಾಣಿ ಸಸ್ಯದ ಒಂದು ಚಿತ್ರ ಆಗಿರುತ್ತೆ. ಬಟಾಣಿ ಕಾಯಿಗಳನ್ನು ಎಲ್ಲರೂ ನೋಡಿರ್ತೀರ. ಈ ಬಟಾಣಿ ಕಾಯಿಗಳು ಸಸ್ಯದಲ್ಲಿ ಬಹಳಷ್ಟು ವಿಧ ವಿಧವಾದ ಲಕ್ಷಣಗಳನ್ನು ಹೊಂದಿರೋದ್ರಿಂದ ಗ್ರೆಗೋರ್ ಜೋಹಾನ್ ಮೆಂಡಲ್ ತನ್ನ ಪ್ರಯೋಗಕ್ಕೆ ಇವುಗಳನ್ನು ಎದ್ದು ಕಾಣುವ ಅನೇಕ ಲಕ್ಷಣಗಳನ್ನು ಗುರುತಿಸಿಕೊಂಡು ಬಳಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ದ. ಈ ಪ್ರಯೋಗಗಳಿಗೆ ಗ್ರೆಗೋರ್ ಮೆಂಡಲ್ ಉಪಯೋಗಿಸಿದಂಥ 7 ಪ್ರಮುಖ ಲಕ್ಷಣಗಳು, ಗುರುತಿಸಿದಂಥ ಲಕ್ಷಣಗಳು ಅಂತ ಕೂಡ ಕರಿಬೋದು. ಅವುಗಳನ್ನು ನಾವೀಗ ನೋಡೋಣ. ಇಲ್ಲಿ ಕಾಣ್ತಿರೋ ಹಾಗೆ ಒಂದು ಬಟಾಣಿ ಕಾಯಿನಲ್ಲಿ ಇರುವಂಥ ಬೀಜಗಳು ಗೋಲಾಕಾರವಾಗಿರ್ತವೋ ಅಥವಾ ದುಂಡಗಿರ್ತವೋ ಅಥವಾ ಸುಕ್ಕಾಗಿರ್ತವೋ ಅನ್ನೋದನ್ನು ಮೊದಲನೆಯ ಒಂದು ಲಕ್ಷಣ ಅಂತ ನಾವು ಕರಿಬಹುದು. ಎರಡನೇ ಲಕ್ಷಣ ಮೆಂಡಲ್ ಗುರುತಿಸಿರೋದು ಆ ಒಂದು ಬೀಜಗಳ ಬಣ್ಣ. ಅದು ಹಳದಿಯಾದರೂ ಇರ್ಬೋದು ಅಥವಾ ಹಸಿರಾದರೂ ಇರ್ಬೋದು. ಇನ್ನು ಕಾಯಿಗಳು ಹಣ್ಣಾದಾಗ ಪೂರ್ತಿಯಾಗಿ ಕಲಿತಾಗ ಅದರ ಬಣ್ಣನೂ ಕೂಡ ಗುರುತಿಸಿದ. ಕಾಯಿಗಳು ಒಂದು ಗ್ರೀನಾಗಿ ಹಸಿರಾಗಿರ್ತವೆ, ಕೆಲವು ಕಾಯಿಗಳು ಹಳದಿ ಬಣ್ಣಕ್ಕೆ ತಿರುಗ್ತವೆ. ಇನ್ನು ಮತ್ತೊಂದು ಲಕ್ಷಣ ಕಾಯಿಗಳಲ್ಲಿ ಈ ಕಾಯಿಗಳು ಅಥವಾ ಪಾಡ್ಗಳು ತುಂಬಾ ದಪ್ಪಕ್ಕೆ ರೌಂಡ್ ರೌಂಡ್ ಆಗಿರ್ತವೆ. ಇನ್ನು ಕೆಲವು ಕಾಯಿಗಳು ಮಧ್ಯ ಮಧ್ಯದಲ್ಲಿ ತಗ್ಗನ್ನು ಹೊಂದಿರ್ತವೆ, ಅದರಿಂದ ಅಥವಾ ಸ್ವಲ್ಪ ಚಪ್ಪಟೆಯಾಗಿರ್ತವೆ. ಈ ಒಂದು ಲಕ್ಷಣವನ್ನು ಗುರುತಿಸಲ್ಪಡ್ತು. ಇನ್ನು ಸಸ್ಯ ಹೇಗೆ ಬೆಳೆಯುತ್ತೆ ಅನ್ನೋದನ್ನು ಕೂಡ ಮೆಂಡಲ್ ಗಮನಿಸಿದ. ಕೆಲವು ಸಸ್ಯಗಳು ಎತ್ತರವಾಗಿಯೇ ಬೆಳೆಯುತ್ತವೆ, ಇನ್ನು ಕೆಲವು ಕುಳ್ಳಗಿರ್ತವೆ ಅನ್ನೋದನ್ನು ಅವನು ಗುರುತಿಸ್ದ. ಇನ್ನು ಈ ಸಸ್ಯಗಳಲ್ಲಿ ಯಾವ ರೀತಿಯಲ್ಲಿ ಹೂವು ಅಥವಾ ಕಾಯಿಗಳು ಬಿಡ್ತವೆ ಅನ್ನೋದನ್ನು ಗಮನಿಸಿದಾಗ ಕೆಲವು ಸಸ್ಯಗಳಲ್ಲಿ ಆ ಸಸ್ಯಗಳ ಕಂಕುಳಲ್ಲಿ, ಅಂದರೆ ಎಲೆಯ ಕಂಕುಳಲ್ಲಿ ಹೂವುಗಳು ಬಿಡ್ತವೆ. ಇನ್ನು ಕೆಲವು ಸಸ್ಯಗಳಲ್ಲಿ ಈ ಗಿಡದ ತುದಿನಲ್ಲಿ ಹೂವುಗಳು ಬರ್ತವೆ ಅನ್ನೋದನ್ನು ಗಮನಿಸ್ದ. ಇನ್ನು ಏಳನೇ ಲಕ್ಷಣ ಹೂವಿನ ಬಣ್ಣ. ಹೂವಿನ ಬಣ್ಣದಲ್ಲಿ ಅವನು ಕಂಡುಕೊಂಡ ಎರಡು ಲಕ್ಷಣಗಳು ಪ್ರಮುಖವಾಗಿ, ಒಂದು ನೇರಳೆ ಕಲರು ಪರ್ಪಲ್, ಇನ್ನೊಂದು ಬಿಳಿ ಬಣ್ಣದ ಹೂಗಳು. ಸೊ ಈ ಏಳು ಲಕ್ಷಣಗಳನ್ನು ಅಡ್ಡಹಾಯಿಸುವುದಕ್ಕೆ ಯೋಗ್ಯವಾದ ಲಕ್ಷಣಗಳು ಅಂತ ಪರಿಗಣಿಸಿಕೊಂಡು ಬಟಾಣಿ ಸಸ್ಯವನ್ನು ಮೆಂಡಲ್ ತನ್ನ ಪ್ರಯೋಗಕ್ಕೆ ಆಯ್ಕೆ ಮಾಡಿಕೊಂಡ. ಇದರ ಆಧಾರದ ಮೇಲೆ ನಾವೀಗ ಐದನೇ ಪ್ರಶ್ನೆಯನ್ನು ಉತ್ತರಿಸೋಣ. ಐದನೇ ಪ್ರಶ್ನೆಯಲ್ಲಿ ಮೆಂಡಲ್ ಅವರು ತಮ್ಮ ಪ್ರಯೋಗಕ್ಕೆ ಬಟಾಣಿ ಸಸ್ಯಗಳನ್ನು ಆಯ್ಕೆ ಮಾಡಿಕೊಳ್ಳಲು ಕಾರಣ ಅಂತ ಇದೆ. ಸುಲಭವಾಗಿ ಕುಂಡಗಳಲ್ಲಿ ಬೆಳೆಯಬಹುದು, ಇದು ಕೂಡ ಒಂದು ಉಪಯುಕ್ತ ಒಂದು ಮಾಹಿತಿ. ಅವುಗಳು ಸ್ವಕೀಯ ಅಥವಾ ಪರಕೀಯ ಪರಾಗಸ್ಪರ್ಶ ಕ್ರಿಯೆಯನ್ನು ನಡೆಸಬಲ್ಲವು, ಇದು ಕೂಡ ಒಂದು ಉತ್ತಮವಾದ ಗುಣ. ಅವು ಸಂಕ್ಷಿಪ್ತ ಜೀವನ ಚಕ್ರ ಹೊಂದಿವೆ, ಇದು ಕೂಡ ಒಂದು ಉತ್ತಮ ಗುಣ ಆಗಿರುತ್ತೆ. ಯಾಕಂದರೆ ಕೆಲವೇ ಒಂದೆರಡು ತಿಂಗಳುಗಳಲ್ಲಿ ಇವು ಕಾಯಿಗಳನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತವೆ. ಮತ್ತು ಹೂವಿನ ಪರಾಗಗಳನ್ನು ನಾವೇ ಕೈಯಾರೆ ಹಾಕಿ ಪರಾಗಸ್ಪರ್ಶ ನಡೆಸ್ಬೋದು. ತಾವೇ ಸ್ವತಃ ಕೂಡ ಪರಾಗಸ್ಪರ್ಶ ನಡೆಸಿಕೊಳ್ತವೆ. ಮತ್ತು ಕುಂಡಗಳಲ್ಲಿ ಬೆಳೆಸೋದು ಕೂಡ ಇದು ತುಂಬ ಸುಲಭ. ಆದ್ದರಿಂದ ಬೆಳೆಸುವಿಕೆ ಮತ್ತು ಜೀವನ ಚಕ್ರ ಇವುಗಳನ್ನೆಲ್ಲ ಗಮನಿಸಿ ಮತ್ತು ಏಳು ಲಕ್ಷಣಗಳನ್ನು ಎಷ್ಟು ಸುಲಭವಾಗಿ ಅಡ್ಡಹಾಯಿಸೋದಕ್ಕೆ ಸಾಧ್ಯ ಇದೆ, ಅವುಗಳ ನಡುವೆ ಸಂತಾನೋತ್ಪತ್ತಿ ಮಾಡಿಸೋದು ಮತ್ತು ಆ ಒಂದು ಪರಿಣಾಮವನ್ನು ಗಮನಿಸೋದು ಸುಲಭ. ಎದ್ದು ಕಾಣುವ ಒಂದು ಲಕ್ಷಣಗಳಿರೋದ್ರಿಂದ ಮೆಂಡಲ್ ತನ್ನ ಪ್ರಯೋಗಕ್ಕೆ ಆಯ್ಕೆ ಮಾಡಿಕೊಂಡ. ಡಿ ಮೇಲಿನ ಎಲ್ಲವೂ ಸರಿ ಅನ್ನೋದನ್ನು ನಾವಿಲ್ಲಿ ಆರಿಸ್ಬೇಕಾಗತ್ತೆ. ಇನ್ನು ಆರನೇ ಪ್ರಶ್ನೆಗೆ ಬರೋಣ. ಒಂದು ನಿರ್ದಿಷ್ಟ ಲಕ್ಷಣಕ್ಕೆ ಸಂಬಂಧಿಸಿದಂತೆ ವಿಭಿನ್ನವಾದ ಎರಡು ರೂಪಗಳನ್ನು ತೋರಿಸುವ ಸಸ್ಯಗಳನ್ನು ಸಂಸ್ಕರಿಸುವ ಕ್ರಿಯೆಗೆ ಏನಂತಾರೆ? ಒಂದು ಲಕ್ಷಣ ಅನ್ನೋ ಶಬ್ದ ಬಂದಾಗ ಏಕತಳೀಕರಣವನ್ನು ಆರಿಸ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್ಲು, ಎತ್ತರವಾದ ಸಸ್ಯ ಮತ್ತು ಗಿಡ್ಡವಾದ ಸಸ್ಯಗಳ ನಡುವೆ ಅಡ್ಡ ಹಾಯಿಸುವಿಕೆಯನ್ನು ನಾವು ನೋಡಿದ್ದೀವಿ. ಅದು ಬಹಳ ಫೇಮಸ್ ಆಗಿರುವಂಥ ಮೆಂಡಲ್ನ ಮೊಟ್ಟ ಮೊದಲನೆಯ ಪ್ರಯೋಗ.
ಇಲ್ಲಿ ನಾವು ನೋಡ್ತಿರೋ ಹಾಗೆ ಮೊದಲನೆಯ ಪ್ರಯೋಗದಲ್ಲಿ ಪೋಷಕ ಸಸ್ಯಗಳಲ್ಲಿ ಒಂದು ಎತ್ತರ ಬೆಳೆದಂಥ ಸಸ್ಯ ಮತ್ತು ಗಿಡ್ಡ ಬೆಳೆದಂಥ ಸಸ್ಯಗಳನ್ನು ಆಯ್ಕೆ ಮಾಡಿಕೊಳ್ಳಾಯಿತು. ಆ ಪೋಷಕ ಸಸ್ಯದಲ್ಲಿ ಎತ್ತರ ಬೆಳೆದ ಸಸ್ಯದ ಒಂದು ಲಿಂಗ ಅಣುಗಳ ಸಂಯೋಜನೆಯನ್ನು ನಾವು ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ, ಎತ್ತರಕ್ಕೆ ಕಾರಣವಾದ ಜೀನ್ ಸಂಯೋಜನೆ, ಜೀನೋಟೈಪ್ ಅಂತ ಹೇಳ್ತೀವಿ. ಇದನ್ನು ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಅಂತ ಬರಿತೀವಿ. ಸ್ಮಾಲ್ ಟಿ ಸ್ಮಾಲ್ ಟಿ ಅನ್ನೋದು ಈ ಕುಳ್ಳಗೆ ಬೆಳೆಯುವಂಥ ಸಸ್ಯದ ಒಂದು ಜೀನೋಟೈಪ್. ಈಗ ಎತ್ತರ ಬೆಳೆದ ಸಸ್ಯದಲ್ಲಿ ಮಿಯಾಸಿಸ್ ನಡೆದು ಒಂದು ಲಿಂಗಾಣು ಉತ್ಪತ್ತಿ ಆದರೆ, ಎಕ್ಸಾಂಪಲ್ಗೆ ಶಲಾಕದಲ್ಲಿ ಉತ್ಪತ್ತಿಯಾಗುವ ಅಂಡಾಣು ಇದ್ದರೆ, ಇನ್ನೊಂದು ಕುಳ್ಳಗೆ ಬೆಳೆದಿರುವ ಸಸ್ಯದ ಲಿಂಗಾಣು ಕೇಸರವನ್ನು ಆಯ್ಕೆ ಮಾಡಿಕೊಂಡು ಒಂದು ಪರಕೀಯ ಪರಾಗಸ್ಪರ್ಶವನ್ನು ಕೃತಕವಾಗಿ ನಡೆಸಿದ್ರೆ, ಈ ಕುಳ್ಳಗೆ ಬೆಳೆದಿರ್ತಕ್ಕಂಥ ಸಸ್ಯದ ಕೇಸರಗಳನ್ನು ತೆಗೆದುಕೊಂಡು ಪರಾಗರೇಣುಗಳನ್ನು ಎತ್ತರ ಸಸ್ಯದ ಹೂಗಳ ಶಲಾಕಾಗ್ರದ ಮೇಲೆ ಹಾಕಿದಾಗ ಅಲ್ಲಿ ಪರಾಗಸ್ಪರ್ಶ ನಡೆಯುತ್ತೆ. ಆವಾಗ ಉತ್ಪತ್ತಿಯಾಗುವ ಸಸ್ಯ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಅನ್ನುವಂಥ ಜೀನೋಟೈಪನ್ನು ಹೊಂದಿರುತ್ತೆ. ಕ್ಯಾಪಿಟಲ್ ಟಿ ಅನ್ನೋದು ಪ್ರಬಲ ಒಂದು ಗುಣವನ್ನು ನಿಯಂತ್ರಣ ಮಾಡುವಂಥ ಜೀನಾಗಿರುತ್ತೆ. ಈ ಒಂದು ಪ್ರಬಲ ಲಕ್ಷಣವು ಈ ಜೀನ್ ಕಾರಣದಿಂದಾಗಿ ಆ ಸಸ್ಯದಲ್ಲಿ ಕಾಣಿಸಿಕೊಳ್ಳುತ್ತೆ. ಸೊ ಎಲ್ಲ ಸಸ್ಯಗಳು ಹುಟ್ಟಿದಂಥ ಸಸ್ಯಗಳಲ್ಲಿ ಸಸ್ಯದ ಎತ್ತರಕ್ಕೆ ಕಾರಣವಾದ ಪ್ರಬಲ ಜೀನ್ ಬಂದಿರೋದ್ರಿಂದ ಅವು ಎತ್ತರವಾಗಿಯೇ ಬೆಳೀತವೆ. ಈ F1 ಪೀಳಿಗೆಯಲ್ಲಿ ಎಲ್ಲ ಸಸ್ಯಗಳು ಎತ್ತರ ಇರ್ತವೆ. ಎತ್ತರ ಇರೋದ್ರ ಜೊತೆ ಜೊತೆಗೆ ಅವುಗಳ ಈ ಪ್ರಬಲ ಗುಣಕ್ಕೆ ಕಾರಣವಾದ ಜೀನ್ ಎತ್ತರವನ್ನು ಬೆಳೆಯಲು ಅವಶ್ಯಕವಾದ ಪ್ರೋಟೀನ್ಗಳು ತಯಾರಾಗಲು ಸಂಕೇತವನ್ನು ನೀಡುತ್ತೆ. ಅದನ್ನು ನಿಯಂತ್ರಣವನ್ನು ಅದು ಮಾಡುತ್ತೆ. ಅದರಿಂದ ಪ್ರಬಲವಾದ ಜೀನ್ ಒಂದೇ ಒಂದು ಇದ್ದರೂ ಕೂಡ ಆ ಒಂದು ಪ್ರಬಲತೆಗೆ ಕಾರಣವಾದ ಒಂದು ಲಕ್ಷಣ ಆ ಸಸ್ಯದಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದಕ್ಕಾಗಿ ಎಲ್ಲ ಸಸ್ಯಗಳು ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಅಂದರೆ ಪ್ರಬಲ ಜೀನ್ ಮತ್ತು ದುರ್ಬಲ ಜೀನನ್ನು ಒಂದೊಂದು ಪೋಷಕರಿಂದ ಪಡೆದರೂ ಕೂಡ ಅವುಗಳಲ್ಲಿ ಪ್ರಬಲ ಜೀನ್ ಮಾತ್ರ ವ್ಯಕ್ತವಾಗಿ ಕಾಣಿಸುತ್ತೆ. ಇನ್ನು ಎರಡನೇ ಪೀಳಿಗೆಯಲ್ಲಿ ಅಂದರೆ F1 ಪೀಳಿಗೆಯಲ್ಲಿ ಎರಡು ಪೋಷಕರು capital T small T capital T small T ಈ ಸಸ್ಯಗಳ ನಡುವೆಯೇ ತಮ್ಮ ತಮ್ಮಲ್ಲಿಯೇ ಸ್ವಕೀಯ ಪರಾಗಸ್ಪರ್ಶ ನೈಸರ್ಗಿಕವಾಗಿ ನಡೆಯಲು ಬಿಟ್ಟಾಗ ಉಂಟಾಗುವಂಥ ಸಸ್ಯಗಳು ಹಳದಿ ಬಣ್ಣದ 4 ಬಾಕ್ಸ್ಗಳಲ್ಲಿ ನೀಡಲ್ಪಟ್ಟಿದೆ. ಈ ಒಂದು ಪುನೆಟ್ ಸ್ಕ್ವೇರ್ನಲ್ಲಿ ನಮಗೆ ಕಾಣಿಸ್ತಾ ಇದೆ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಅನ್ನೋದು ಎರಡೂ ಪ್ರಬಲ ಗುಣಗಳನ್ನು ಹೊಂದಿದಂಥ ಒಂದು ಸಸ್ಯ ಆಗಿರುತ್ತೆ. ಅದು ಎತ್ತರವಾಗಿಯೇ ಬೆಳೆಯುತ್ತೆ ನೈಸರ್ಗಿಕವಾಗಿ. ಇನ್ನು ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಇದ್ದಾಗ ಅಂಥ ಎರಡು ಗುಣಗಳು ಇರುವಂಥ ಎರಡು ಸಸ್ಯಗಳಿದ್ದಾವೆ. ಈ ಎರಡು ಸಸ್ಯಗಳು ಕೂಡ ಎತ್ತರವಾಗಿಯೇ ಬೆಳೀತವೆ. ಸ್ಮಾಲ್ ಟಿ ಸ್ಮಾಲ್ ಟಿ ಬಂದಾಗ ಅಲ್ಲಿ ಎರಡೂ ದುರ್ಬಲ ಗುಣಗಳನ್ನು ನಿಯಂತ್ರಣ ಮಾಡುವ ಜೀನ್ಗಳು ಬಂದಿವೆ. ಆದ್ದರಿಂದ ಆ ಸಸ್ಯ ಎತ್ತರ ಬೆಳೆಯುವ ಪ್ರೋಟೀನನ್ನು ಉತ್ಪತ್ತಿ ಮಾಡುವ ಜೀನನ್ನು ಹೊಂದಿಲ್ಲ, ಅದಕ್ಕಾಗಿ ಅದು ಕುಳ್ಳಗೆ ಬೆಳೆಯುತ್ತೆ. ಇದು ಇದರ ಒಂದು ತಾತ್ಪರ್ಯ. ಇಲ್ಲಿ ನಾವು ನೋಡೋಕ್ಕೆ ಹೋದರೆ 3 ಎತ್ತರ ಬೆಳೀತವೆ, ಒಂದು ಗಿಡ್ಡ ಬೆಳೆಯುತ್ತೆ. ಆದ್ದರಿಂದ ವ್ಯಕ್ತ ಗುಣಗಳ ಅನುಪಾತ ಎತ್ತರ is to ಗಿಡ್ಡ ಅದು 3:1 ಅನ್ನೋದನ್ನು ನಾವು ಇಲ್ಲಿ ತಿಳ್ಕೋಬೇಕು. ಇಲ್ಲಿ ಚಿತ್ರದಲ್ಲಿ ತೋರಿಸಿದರೆ ಎರಡು ಪ್ರಾಬಲ್ಯ ಗುಣಗಳುಳ್ಳ ಜೀನ್ ಬಂದರೂ ಅಥವಾ ಒಂದು ಪ್ರಬಲತೆಯ ಜೀನ್ ಇದ್ದರೂ ಸಸ್ಯ ಎತ್ತರವಾಗಿ ಬೆಳೆಯೋದ್ರಿಂದ ಎತ್ತರ ಗುಣ ಅನ್ನೋದು ಪ್ರಬಲ ಗುಣ, ಕುಳ್ಳಿಗೆ ಬೆಳೆಯುವಂಥ ಗುಣ ಅನ್ನೋದು ದುರ್ಬಲ ಗುಣ ಅನ್ನೋದನ್ನು ನಾವಿಲ್ಲಿ ನೆನಪು. ಏಳನೇ ಪ್ರಶ್ನೆಯನ್ನು ನೋಡೋಣ. ಏಕತಳೀಕರಣದಲ್ಲಿ ಎತ್ತರ ಮತ್ತು ಗಿಡ್ಡ ಸಸ್ಯಗಳ ವ್ಯಕ್ತರೂಪ ಅನುಪಾತ 3:1 ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ಅವ್ಯಕ್ತ ರೂಪ ಅನುಪಾತ ಕೊಟ್ಟಲ್ಲಿ 1:2:1 ಅನ್ನೋದನ್ನು ಆರಿಸ್ಕೊಳ್ಬೇಕು. ಯಾಕಂದರೆ 1 ಅನ್ನೋದು ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ, ಎರಡು ಸಸ್ಯಗಳು ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಅನ್ನುವ ಜೀನೋಟೈಪ್ ಹೊಂದಿರ್ತವೆ. ಒಂದು ಸಸ್ಯ ಮಾತ್ರ ಸ್ಮಾಲ್ ಟಿ ಸ್ಮಾಲ್ ಟಿ ಅನ್ನೋ ಒಂದು ಜೀನೋಟೈಪನ್ನು ಹೊಂದಿರುತ್ತೆ. ಇನ್ನು ಎಂಟನೇ ಪ್ರಶ್ನೆ ನೋಡೋಣ. ಒಂದು ಸಸ್ಯದಲ್ಲಿ ಒಂದು ಗುಣಕ್ಕೆ ಕಾರಣವಾದ ಎರಡು ವಿಭಿನ್ನ ಲಕ್ಷಣಗಳು ಒಟ್ಟಿಗೆ ಇದ್ದಾಗ ಮುಂದಿನ ಪೀಳಿಗೆಯಲ್ಲಿ ಅವುಗಳ ಯಾವ ಗುಣ ಮೊದಲು ವ್ಯಕ್ತವಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಎರಡು ವಿಭಿನ್ನ ಅಂಶಗಳು ಒಟ್ಟಿಗೆ ಇದ್ದಾಗ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ಲಕ್ಷಣಗಳಿದ್ದಾಗ ಸಾಮಾನ್ಯವಾಗಿ ಪ್ರಬಲ ಗುಣ ಮುಂದಿನ ಪೀಳಿಗೆಯಲ್ಲಿ ಮೊದಲು ವ್ಯಕ್ತವಾಗುತ್ತೆ. ಈಗಾಗಲೇ ನಾನು ವಿವರಣೆ ನೀಡಿದ ಹಾಗೆ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಇದ್ದಾಗ ಕ್ಯಾಪಿಟಲ್ ಟಿ ಅನ್ನೋದು ಪ್ರಬಲ ಗುಣದ ಅಂಶ ಆಗಿರೋದ್ರಿಂದ ಅದು ಅದಕ್ಕೆ ಸಂಬಂಧಿಸಿದ ಪ್ರೋಟೀನ್ ತಯಾರಿಕೆಗೆ ಸಹಾಯಕವಾಗಿರುತ್ತೆ. ಆದ್ದರಿಂದ ಪ್ರಬಲ ಗುಣ ಯಾವಾಗಲೂ ಕೂಡ ವ್ಯಕ್ತ ಆಗುತ್ತೆ.
ಯಾವಾಗ ದುರ್ಬಲ ಗುಣ ಜೋಡಿಯಾಗಿ ಬರುತ್ತದೆಯೋ ಪ್ರಬಲ ಗುಣ ಇಲ್ಲದೇ ಇರುವ ಕಾರಣದಿಂದ ಈ ಒಂದು ದುರ್ಬಲ ಗುಣದ ಒಂದು ವ್ಯಕ್ತರೂಪ ಪ್ರಕಟ ಆಗುತ್ತೆ. ಒಂಬತ್ತನೇ ಪ್ರಶ್ನೆ, ಎರಡು ನಿರ್ದಿಷ್ಟ ಲಕ್ಷಣಕ್ಕೆ ಸಂಬಂಧಿಸಿದಂತೆ ವಿಭಿನ್ನವಾದ ಎರಡು ರೂಪಗಳನ್ನು ತೋರಿಸುವ ಸಸ್ಯಗಳನ್ನು ಸಂಸ್ಕರಿಸುವ ಕ್ರಿಯೆಗೆ ದ್ವಿತಳೀಕರಣ ಎನ್ನುತ್ತಾರೆ. ಬಿಯನ್ನು ಆಯ್ಕೆ ಮಾಡ್ಕೋಬೇಕು. ಎರಡು ನಿರ್ದಿಷ್ಟ ಲಕ್ಷಣ ಅನ್ನೋದನ್ನು ಕೊಟ್ಟಿರೋದ್ರಿಂದ ಎರಡು ಲಕ್ಷಣಗಳನ್ನು ಆಯ್ಕೆ ಮಾಡ್ಕೊಂಡು ಮಾಡಿದ ಪ್ರಯೋಗ ಮೆಂಡಲ್ನ ಎರಡನೇ ಪ್ರಯೋಗ ಆಗಿರುತ್ತೆ. ಅದನ್ನು ದ್ವಿತಳೀಕರಣ ಅಂತ ಕರೀತಾರೆ. ಅದ್ವಿತಳೀಕರಣ ಪ್ರಯೋಗದಲ್ಲಿ ಒಂದೇ ಸಲಕ್ಕೆ ಎರಡು ಲಕ್ಷಣಗಳನ್ನು ಉಪಯೋಗಿಸ್ಕೊಂಡು ಅವುಗಳ ಒಂದು ವ್ಯಕ್ತ ರೂಪ ಅವ್ಯಕ್ತ ರೂಪಗಳನ್ನು ನೋಡಲಾಯಿತು ಅಥವಾ ಪ್ರಯೋಗದ ಮೂಲಕ ತಿಳ್ಕೊಳ್ಳಾಯಿತು. 10ನೇ ಪ್ರಶ್ನೆ, F1 ಪೀಳಿಗೆಯಲ್ಲಿ ಯಾವಾಗಲೂ ಈ ರೀತಿಯ ಪರಾಗಸ್ಪರ್ಶ ಕ್ರಿಯೆಯನ್ನು ನಡೆಸಲಾಗುತ್ತೆ. F1 ಪೀಳಿಗೆಯಲ್ಲಿ ಎಲ್ಲ ಸಸ್ಯಗಳು ಎತ್ತರದ ಸಸ್ಯಗಳು ಹುಟ್ಟೋದ್ರಿಂದ ಸಾಮಾನ್ಯವಾಗಿ ಈ ಪೀಳಿಗೆಯಲ್ಲಿ ಯಾವುದೇ ರೀತಿಯ ಕೃತಕವಾದ ಪರಾಗಸ್ಪರ್ಶ ನಡೆಸೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ ನಡೆಯೋದಕ್ಕೆ ಬಿಡಲಾಗುತ್ತೆ. ಯಾಕಂದರೆ ಎಲ್ಲ ಸಸ್ಯಗಳು ಒಂದೇ ರೀತಿ ಇರೋದ್ರಿಂದ ಪ್ರಯೋಗಕ್ಕೆ ಅವುಗಳನ್ನು ಒಳಪಡಿಸಿದಾಗ ಯಾವುದೇ ಮಾನವನ ಒಂದು ಕೈವಾಡ ಬೇಕಾಗೋದಿಲ್ಲ. ಇದೇ ಪ್ರಶ್ನೆಯನ್ನು ಪೋಷಕ ಜೀವಿಗಳ ಪೀಳಿಗೆಯಲ್ಲಿ, ಅಂದರೆ ಮೊಟ್ಟ ಮೊದಲನೆಯ ಪೀಳಿಗೆಯಲ್ಲಿ ಯಾವ ರೀತಿಯ ಪರಾಗಸ್ಪರ್ಶ ನಡೆಸಲಾಗುತ್ತೆ ಅಂತ ಕೇಳಿದಾಗ ನಾವು ಪರಕೀಯ ಪರಾಗಸ್ಪರ್ಶ ಅಂತಲೇ ಆರಿಸ್ಕೋಬೇಕು. ಯಾಕಂದರೆ ನಾವೇ ಪ್ರಯೋಗ ಮಾಡುವವರು ಮೊಟ್ಟ ಮೊದಲನೇದಾಗಿ ಒಂದು ಎತ್ತರದ್ದು ಒಂದು ಕುಳ್ಳಗಿರೋದು ಅಂತ ಅಥವಾ ಯಾವುದೋ ಒಂದು ಗುಣದ ವಿರುದ್ಧ ಗುಣಗಳಿರುವ ಸಸ್ಯವನ್ನು ಆರಿಸ್ಕೊಂಡಾಗ ಪ್ರಯೋಗಕ್ಕಾಗಿ ನಾವೇ ಅದರ ಪರಾಗಸ್ಪರ್ಶವನ್ನು ಮಾಡಬೇಕಾಗತ್ತೆ. ಈ ಒಂದು ಕಾರಣದಿಂದಾಗಿ F1 ಪೀಳಿಗೆಯಲ್ಲಿ ಸ್ವಕೀಯ ಪರಾಗಸ್ಪರ್ಶ, F1 ಪೀಳಿಗೆಯು ಜನಿಸಲು ಕಾರಣವಾದ ಪೋಷಕ ಜೀವಿಗಳಲ್ಲಿ ಪರಕೀಯ ಪರಾಗಸ್ಪರ್ಶ ಅನ್ನೋದನ್ನು ನಾವಿಲ್ಲಿ ಆರಿಸ್ಬೇಕು. 11ನೇ ಪ್ರಶ್ನೆ ನೋಡೋಣ. ದ್ವಿತಳೀಕರಣದಲ್ಲಿ ಸಸ್ಯಗಳ ವ್ಯಕ್ತರೂಪ ಅನುಪಾತ ಏನು ಅನ್ನೋದಿದೆ ಇಲ್ಲಿ. 9:3:3:1 ಅನ್ನೋದು ದ್ವಿತಳೀಕರಣದ ಸಸ್ಯಗಳ ವ್ಯಕ್ತರೂಪ ಅನುಪಾತ ಆಗಿರುತ್ತೆ.
ಮೆಂಡಲ್ನ ಎರಡನೇ ಪ್ರಯೋಗವನ್ನು ಈ ರೀತಿ ನೋಡ್ಬೋದು. ಹಳದಿ ಮತ್ತು ದುಂಡಗಿರುವ ಬೀಜ, ಹಸಿರು ಮತ್ತು ಸುಕ್ಕು ಸುಕ್ಕಾಗಿರುವಂಥ ಬೀಜದ ಜೊತೆಗೆ, ಬೀಜದ ಸಸ್ಯದ ಜೊತೆಗೆ ನಾವು ಪ್ರಯೋಗವನ್ನು ನಡೆಸಿದಾಗ ಮೊದಲನೆಯ ಪೀಳಿಗೆಯಲ್ಲಿ F1 ಪೀಳಿಗೆಯಲ್ಲಿ ದುಂಡಗೆ ಇರುವ ಹಳದಿ ಬಣ್ಣದ ಬೀಜಗಳನ್ನು ನೀಡುವ ಸಸ್ಯಗಳು ಹುಟ್ಟುತ್ತವೆ. ಇನ್ನು ಈ ಎಲ್ಲವೂ ಹಳದಿ ಬಣ್ಣ ಮತ್ತು ದುಂಡಗೆ ಇರುವ ಬೀಜಗಳೇ ಆಗಿರೋದ್ರಿಂದ ಅವುಗಳ ನಡುವೆ ಸ್ವಕೀಯ ಪರಾಗಸ್ಪರ್ಶ ನಡೆಸೋದಕ್ಕೆ ಬಿಡಲಾಗುತ್ತೆ. ಪೋಷಕ ಜೀವಿಗಳ ನಡುವೆ ಪರಕೀಯ ಪರಾಗಸ್ಪರ್ಶವನ್ನು ಕೃತಕವಾಗಿ ನಡೆಸಬೇಕಾಗತ್ತೆ. ದುಂಡನೆಯ ಹಳದಿ ಮತ್ತು ಸುಕ್ಕಾದ ಹಸಿರು ಬೀಜದ ಸಸ್ಯಗಳ ನಡುವೆ ಪರಕೀಯ ಪರಾಗಸ್ಪರ್ಶ ನಡೆಸಲಾಗುತ್ತೆ. F1 ಪೀಳಿಗೆ ಸಿಗುತ್ತೆ. F1 ಪೀಳಿಗೆಯಲ್ಲಿ ಎಲ್ಲವೂ ಕೂಡ ದುಂಡಗೆ ಹಳದಿಯಾಗಿರ್ತವೆ. ಈ ಸಸ್ಯಗಳ ಬೀಜಗಳು ಹೂವುಗಳ ನಡುವೆ ಪರಾಗಸ್ಪರ್ಶವನ್ನು ಸ್ವಕೀಯ ಪರಾಗಸ್ಪರ್ಶ ಅಂತ ನಾವು ನಡೆಯೋದಕ್ಕೆ ಬಿಡಬೇಕಾಗತ್ತೆ. ಆಗ ಇಲ್ಲಿ ಕ್ರಾಸಿಂಗ್ ನಡೆಸಿರೋ ಪ್ರಕಾರ F2 ಪೀಳಿಗೆಯ 16 ಸಸ್ಯಗಳನ್ನು ಇಲ್ಲಿ ತೋರಿಸಲಾಗಿದೆ. ಇವುಗಳಲ್ಲಿ 9 ದುಂಡನೆಯ ಹಳದಿ ಸಸ್ಯಗಳು, 3 ದುಂಡನೆಯ ಹಸಿರು ಸಸ್ಯಗಳು, 3 ಸುಕ್ಕಾದ ಹಳದಿ ಸಸ್ಯಗಳು, ಒಂದೇ ಒಂದು ಸುಕ್ಕಾದ ಹಸಿರು ಸಸ್ಯ ನಮಗೆ ಇಲ್ಲಿ ಲೆಕ್ಕದಲ್ಲಿ ಸಿಗ್ತಾ ಇದೆ. ಆದ್ದರಿಂದ ವ್ಯಕ್ತರೂಪದ ಅನುಪಾತ 9:3:3:1 ಅಂತ ಇರುತ್ತೆ. ಇಲ್ಲಿ ಪ್ರಶ್ನೆಯನ್ನು ಬಹಳಷ್ಟು ಸಂದರ್ಭದಲ್ಲಿ ತಿರುಚಬಹುದು. ಫಾರ್ ಎಕ್ಸಾಂಪಲ್ಲು, ದುಂಡಾದ ಹಸಿರು ಸಸ್ಯದ ಜೀನೋಟೈಪ್ಗಳು ಯಾವ ಯಾವ ರೀತಿಯಾಗಿರ್ತವೆ ಅನ್ನೋದನ್ನು ಕೇಳ್ಬೋದು. ಎರಡು ರೀತಿಯಾಗಿರೋದಕ್ಕೆ ಸಾಧ್ಯ. ದುಂಡಾದ ಹಸಿರು ಅಂತ ಕೇಳಿದಾಗ ದುಂಡಾದ ಅಂತ ಅನ್ನೋದಕ್ಕೆ ನಾವು ಯಾವಾಗಲೂ ಕೂಡ ಕ್ಯಾಪಿಟಲ್ ವೈ ಕ್ಯಾಪಿಟಲ್ ವೈ ಮತ್ತು ಕ್ಯಾಪಿಟಲ್ ಆರ್ ಸ್ಮಾಲ್ ಆರನ್ನು ಬರಿಬೋದು, ಅಥವಾ capital Y capital Y capital R capital R ಅಂತಲೂ ಕೂಡ ಬರಿಬಹುದು. ಸೊ ಇಲ್ಲಿ ದುಂಡಗೆ ಇರುತ್ತೆ ಅಂತಂದರೆ ಕ್ಯಾಪಿಟಲ್ ಆರ್ ಬೇಕೇ ಬೇಕು. ಹಸಿರಾಗಿರುತ್ತೆ ಅಂದರೆ ಯಾವತ್ತೂ ಕೂಡ ಸ್ಮಾಲ್ ವೈ ಸ್ಮಾಲ್ ವೈಯನ್ನು ನಾವು ನೋಡಬೇಕು. ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಈ ಒಂದು ಭಾಗಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೆಲವು ಪ್ರಶ್ನೆಗಳನ್ನು ನೀಡ್ಬೋದು. ಮೆಂಡಲ್ನ ದ್ವಿತಳೀಕರಣ ಪ್ರಯೋಗದಲ್ಲಿ ಎಷ್ಟು ಹಸಿರು ಸಸ್ಯಗಳು ಸಿಗುತ್ತವೆ ಅಥವಾ ಹುಟ್ಟುತ್ತವೆ ಅಂತ ಕೇಳ್ಬೋದು. ಇಲ್ಲಿ ಟೋಟಲ್ ಆಗಿ 4 ಸಸ್ಯಗಳು ಹಸಿರಾಗಿ ಹುಟ್ಟಿರ್ತವೆ ಅನ್ನೋದನ್ನು ನಾವಿಲ್ಲಿ ಹೇಳಬೇಕು. ಸಾಮಾನ್ಯವಾಗಿ ಮಕ್ಕಳಿಗೆ ಕನ್ಫ್ಯೂಸ್ ಆಗಲಿ ಅನ್ನೋ ದೃಷ್ಟಿಯಿಂದಲೇ ಹಳದಿ ಸಸ್ಯಗಳ ಸಂಖ್ಯೆ ಎಷ್ಟು ಅಂತಲೂ ಕೂಡ ಕೇಳ್ಬೋದು. 9 + 3 ಹಳದಿ ಸಸ್ಯಗಳಿರೋದ್ರಿಂದ 12 ಹಳದಿ ಸಸ್ಯಗಳು ಅಂತ ನಾವು ಹೇಳಬೇಕಾಗತ್ತೆ. ಆಮೇಲೆ ದ್ವಿತಳೀಕರಣ ಪ್ರಯೋಗದಲ್ಲಿ ಹಳದಿ ಸಸ್ಯಕ್ಕೂ ಮತ್ತು ಹಸಿರು ಸಸ್ಯಕ್ಕೂ ಇರುವ ಅನುಪಾತಗಳನ್ನು ತಿಳಿಸಿ ಅಂತಲೂ ಕೂಡ ಕೇಳ್ಬೋದು. ಟೋಟಲ್ ಆಗಿ ಹಳದಿ ಸಸ್ಯಗಳು 9 + 3 12 ಇವೆ, ಹಸಿರು ಸಸ್ಯಗಳು 3 + 1 4 ಇವೆ. 12ಕ್ಕೆ 4 ಅಂದಾಗ ಈ ಒಂದು ಅನುಪಾತವನ್ನು ನಾವು ಸರಳಗೊಳಿಸಿದಾಗ 3:1 ಅನುಪಾತವೇ ನಮಗೆ ಸಿಗುತ್ತೆ. ಆದ್ದರಿಂದ ಈ ಹಳದಿ ಮತ್ತು ಹಸಿರು ಸಸ್ಯಗಳಲ್ಲಿ ಯಾವುದು ಪ್ರಬಲ ಗುಣ ಎಂದು ತೀರ್ಮಾನ ಮಾಡುವಿರಿ ಅಂತ ಕೇಳಿದಾಗ ನಾವು ಇಲ್ಲಿ ಹಳದಿ ಪ್ರಬಲ ಗುಣ, ಯಾಕಂದರೆ ಪ್ರಾಬಲ್ಯತೆ ನಿಯಮವನ್ನು ಅದು ಫಾಲೋ ಮಾಡ್ತಾ ಇದೆ, ಅದು ಅನುಸರಿಸ್ತಾ ಇದೆ. 12ಕ್ಕೆ 4 ಅಂದಾಗ 3:1 ಯಾವ ಮೊದಲನೇ ಪ್ರಯೋಗದಲ್ಲಿ ಬಂತೋ ಅದೇ ಅನುಪಾತ ಇಲ್ಲೂ ಕಾಣಸಿಗ್ತಾ ಇದೆ ಅನ್ನೋದನ್ನು ನಾವಿಲ್ಲಿ ಹೇಳಬೇಕಾಗತ್ತೆ. ಇನ್ನು ಹಸಿರು ಬಣ್ಣದ ಬೀಜಗಳು ಸುಕ್ಕಾದ ಗುಣವದ್ದ ಬೀಜವನ್ನು ಉತ್ಪತ್ತಿ ಮಾಡುವ ಒಂದು ಸಸ್ಯದ ಜೀನೋಟೈಪ್ ಹೇಗಿರುತ್ತೆ ಅಂತ ಕೇಳಿದಾಗ ಸ್ಮಾಲ್ ವೈ ವೈ ಮತ್ತು ಸ್ಮಾಲ್ ಆರ್ ಸ್ಮಾಲ್ ಆರನ್ನು ಬರಿಬೇಕಾಗುತ್ತೆ. ಒಂದೇ ಒಂದು ಹುಟ್ಟುತ್ತೆ, ಆ ರೀತಿ ನಾವು ಬರಿಬೇಕಾಗುತ್ತೆ. ಒಂದರಲ್ಲಿ ಒಂದು ಸಸ್ಯ, 16 ಸಸ್ಯದಲ್ಲಿ ಒಂದು ಸಸ್ಯ ಮಾತ್ರ ಹಸಿರು ಸುಕ್ಕಾದ ಬೀಜಗಳನ್ನು ಉಂಟು ಮಾಡುತ್ತೆ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಈ ಥರ ಕೂಡ ಕೆಲವು ಸಲ ಕೇಳ್ತಾರೆ, ಎಷ್ಟು ಹಸಿರು ದುಂಡಾದ ಸಸ್ಯಗಳು ಉಂಟಾಗುತ್ತವೆ, ಅವುಗಳ ಪರ್ಸಂಟೇಜ್ ಎಷ್ಟು ಅಂತ ಕೂಡ ಕೇಳ್ಬೋದು. 16ರಲ್ಲಿ 3 ಹಸಿರು ದುಂಡನೆಯ ಸಸ್ಯಗಳಿದ್ದಾಗ 100ಕ್ಕೆ ಎಷ್ಟು ಅಂತ ನಾವು ಕಂಡುಹಿಡಬೇಕು. 3 / 16 × 100 ಅಂತ ನಾವು ಬರಿಬೇಕು. ಆಗ ನಮಗೆ ಆ ಒಂದು ಲೆಕ್ಕವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿಯ ವಿವಿಧ ಪ್ರಶ್ನೆಗಳು ಈ ಪಾರ್ಟ್ ಮೇಲೆ ಬರುವಂಥ ಸಾಧ್ಯತೆ ಇರುತ್ತೆ.
12ನೇ ಪ್ರಶ್ನೆ, ದ್ವಿತಳೀಕರಣದಲ್ಲಿ F2 ಪೀಳಿಗೆಯಲ್ಲಿ ಕೇವಲ ದುರ್ಬಲ ಗುಣಗಳನ್ನು ಮಾತ್ರ ಹೊಂದಿರುವ ಸಸ್ಯಗಳ ಸಂಖ್ಯೆ ಅಂತ ಕೊಟ್ಟಿದೆ. ಇಲ್ಲೊಂದು ಎಕ್ಸಾಂಪಲ್ ಇದೆ, ಬಿಳಿ ಹೂಗಳ ಗಿಡ್ಡ ಗಿಡ ಅಂತ. ಒಂದು ನೇರಳೆ ಬಣ್ಣ ಮತ್ತು ಬಿಳಿ ಬಣ್ಣ ತಗೊಂಡಾಗ ಹೂಗಳ ಬಣ್ಣದಲ್ಲಿ ಬಿಳಿ ಅನ್ನೋದು ದುರ್ಬಲ. ಆದ್ದರಿಂದ ಎತ್ತರ ಮತ್ತು ಗಿಡ್ಡಗಳ ನಡುವೆ ತಗೊಂಡಾಗ ಗಿಡ್ಡ ಅನ್ನೋದು ದುರ್ಬಲ. ಎರಡೂ ಲಕ್ಷಣಗಳಲ್ಲಿ ದುರ್ಬಲ ಗುಣ ಬರುವಂತಹ ಸಸ್ಯಗಳ ಸಂಖ್ಯೆ ಇಲ್ಲಿ ಕೇವಲ ಒಂದಿರುತ್ತೆ. ಅದು ದುಂಡನೆಯ ಹಳದಿ ಸುಕ್ಕಾದ ಹಸಿರು ಇದ್ದಾಗಲೂ ಸುಕ್ಕಾದ ಹಸಿರು ಕೇವಲ ಒಂದು ಸಸ್ಯ ಹುಟ್ಟುತ್ತೆ. ಅದರಿಂದ ಇಲ್ಲಿ ಎ ಆಯ್ಕೆಯನ್ನು ನಾವು ಮಾಡಬೇಕು. 13ನೇ ಪ್ರಶ್ನೆ, ಮಾನವರಲ್ಲಿ ಕಂಡುಬರುವ ವರ್ಣತಂತುಗಳ ಸಂಖ್ಯೆ ಎಷ್ಟು ಅಂತ ಇದೆ. ಮಾನವರಲ್ಲಿ 23 ಜೋಡಿ ವರ್ಣತಂತುಗಳಿರ್ತವೆ ಅಥವಾ 46 ವರ್ಣತಂತುಗಳು ಇರ್ತವೆ. 14ನೇ ಪ್ರಶ್ನೆ, ಮಹಿಳೆಯರಲ್ಲಿ ಪುರುಷರಲ್ಲಿ ಕಂಡುಬರುವ ಮಹಿಳೆಯರಲ್ಲಿ ಹಾಗೂ ಪುರುಷರಲ್ಲಿ ಕಂಡುಬರುವ ಲಿಂಗವರ್ಣತಂತುಗಳ ಪ್ರಕಾರಗಳು ಯಾವುವು ಅಂತ ಇದೆ. ಮಹಿಳೆಯರಲ್ಲಿ XX ಮತ್ತು ಪುರುಷರಲ್ಲಿ XY ವರ್ಣತಂತುಗಳು ಕಂಡುಬರ್ತವೆ. ಯಾಕಂದರೆ ಅಂಡಾಣುವಿನ ಜೊತೆಗೆ ಎಕ್ಸ್ ವಿಧದ ವರ್ಣತಂತು ಇರುವ ವೀರ್ಯಾಣು ಸೇರಿದಲ್ಲಿ XX ಅಂದರೆ ಹೆಣ್ಣು ಮಗು ಜನಿಸುತ್ತೆ. ಅಂಡಾಣುವಿನೊಂದಿಗೆ, ಅಂಡಾಣುವಿನಲ್ಲಿ ಯಾವಾಗಲೂ ಕೂಡ ಎಕ್ಸ್ ವರ್ಣತಂತುನೇ ಇರೋದ್ರಿಂದ ಅದನ್ನು ನಾವು ಹೇಳೋದು ಅವಶ್ಯಕತೆ ಬೇಕಾಗೋದಿಲ್ಲ. ಅದರಿಂದ ಅಂಡಾಣುವಿನ ಜೊತೆಗೆ ವೈ ಎನ್ನುವ ವರ್ಣತಂತು ಇರುವಂತಹ ವೀರ್ಯಾಣು ಸೇರಿದಲ್ಲಿ, ಸಂಯೋಗವಾದಲ್ಲಿ XY ಎನ್ನುವ ಲಿಂಗವರ್ಣತಂತು ಹೊಂದಿರುವ ಮಗು ಜನಿಸುತ್ತೆ. ಅದು ಗಂಡು ಮಗು ಆಗಿರುತ್ತೆ ಅನ್ನೋದನ್ನು ನಾವಿಲ್ಲಿ ಹೇಳಬೇಕಾಗುತ್ತೆ. 15ನೇ ಪ್ರಶ್ನೆ, ಒಬ್ಬ ತಾಯಿಗೆ ಗಂಡು ಮಗುವಿನ ಜನನವಾಗಬೇಕಾದರೆ ಈ ಕೆಳಗಿನವುಗಳಲ್ಲಿ ಯಾರ ವರ್ಣತಂತು ನಿರ್ಣಾಯಕ? ತಾಯಿಯ ದೇಹದಲ್ಲಿ ಎಲ್ಲ ಲಿಂಗಾಣುಗಳು ಅಂದರೆ ಅಂಡಾಣುಗಳು ಎಕ್ಸ್ ಎಂಬ ಲಿಂಗವರ್ಣತಂತುವನ್ನೇ ಪಡೆದು ಉತ್ಪತ್ತಿಯಾಗ್ತವೆ. ಬಟ್ ತಂದೆಯ ದೇಹದಲ್ಲಿ ವೀರ್ಯಾಣುಗಳು ಕೆಲವು ಎಕ್ಸನ್ನು ಕೆಲವು ವೈಯನ್ನು ಪಡೆದು ಉತ್ಪತ್ತಿ ಆಗ್ತವೆ. ಆದ್ದರಿಂದ ತಂದೆ ಮಾತ್ರ ಮಗು ಹೆಣ್ಣು ಅಥವಾ ಗಂಡು ಆಗಲು ಕಾರಣನಾಗ್ತಾನೆ. ಅದರಿಂದ ಮಗುವಿನ ಲಿಂಗ ಪತ್ತೆ ಹಚ್ಚಲು, ಲಿಂಗ ನಿರ್ಣಯವಾಗಲು ತಂದೆಯೇ ಕಾರಣ ಅನ್ನೋದು ಇಲ್ಲಿ ಪ್ರಮುಖವಾದ ವಿಷಯ. ಎ ಆಯ್ಕೆ ಸರಿ. 16ನೇ ಪ್ರಶ್ನೆ, ಜೀವಿಗಳಲ್ಲಿ ಯಾವಾಗ ಅನುವಂಶೀಯತೆ ಭಿನ್ನತೆಗಳು ಕಾಣಿಸಿಕೊಳ್ತವೆ ಅಂತ ಇದೆ.
ಜೀವಿಗಳಲ್ಲಿ ಲಿಂಗಾಣು ಕೋಶಗಳಲ್ಲಿ DNAಯಲ್ಲಿ ಬದಲಾವಣೆಗಳಾದಾಗ ಒಂದು ಅನುವಂಶೀಯ ಭಿನ್ನತೆ ಕಾಣಿಸಿಕೊಳ್ಳುತ್ತೆ ಅನ್ನೋದು ತುಂಬ ಸಮಂಜಸವಾದ ಉತ್ತರ. ಈ ಜೀವಿಗಳಲ್ಲಿ ಲಿಂಗಾಣು ಉತ್ಪತ್ತಿಗೆ ಮುಂಚೆ ಮಿಯಾಸಿಸ್ ಕೋಶ ವಿಭಜನೆಯ ಸಂದರ್ಭದಲ್ಲಿ DNAಯ ವೈವಿಧ್ಯಮಯ ಸಂಯೋಜನೆಗಳು ಉಂಟಾಗ್ತವೆ. ಈ ಒಂದು ಸಂದರ್ಭದಲ್ಲಿ ಈ DNAಯಲ್ಲಿ ಬದಲಾವಣೆಗಳು ಕಂಡುಬರ್ತವೆ. ಮುಂದಿನ ಪೀಳಿಗೆಯಲ್ಲಿ ವೈವಿಧ್ಯಮಯವಾದ ಸಂಯೋಜನೆಯುಳ್ಳ ಲಕ್ಷಣಗಳು ಕಾಣಸಿಗ್ತವೆ. ಇದರಿಂದ ಅನುವಂಶೀಯತೆ ಭಿನ್ನತೆಗಳು DNAಯಲ್ಲಿ ಲಿಂಗಾಣು ಕೋಶಗಳು ಉತ್ಪತ್ತಿಯಾಗುವಾಗ DNAಯಲ್ಲಿ ಬದಲಾಗೋದ್ರಿಂದ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಮೇಲಿನ ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು ನೋಡೋಣ. ಇಲ್ಲಿ ಆನ್ಸರ್ ಕೀಗಳಿವೆ. 1ನೇದ್ರಿಂದ 17ನೇ ಪ್ರಶ್ನೆಯವರೆಗೆ ಮಾತ್ರ ಈ ವರ್ಷ ನಮ್ಮ ಪರೀಕ್ಷಾ ದೃಷ್ಟಿಯಿಂದ ನೋಡ್ಕೊಳ್ಬೇಕಾಗಿರೋದ್ರಿಂದ ಉಳಿದ ಪ್ರಶ್ನೆಗಳು ಅನುವಂಶೀಯತೆಯ ಆಧರಿಸಿಕೊಂಡು ಇರೋದ್ರಿಂದ ಅವುಗಳನ್ನು ಬಿಟ್ಟುಬಿಡೋಣ. 17ನೇ ಪ್ರಶ್ನೆಯವರೆಗೆ ನಿಮಗೆ ಈ ವರ್ಷದ ಪರೀಕ್ಷೆಯ ದೃಷ್ಟಿಯಿಂದ ಬರುವಂತಹ ಒಂದು ಸಾಧ್ಯತೆ ಇರೋದ್ರಿಂದ ಇದರ ಚರ್ಚೆಯನ್ನು ನಾನು ಮಾಡಿದ್ದೀನಿ. ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡು, ಪ್ರಶ್ನೆಗೆ ಉತ್ತರವನ್ನು ಬರೆದುಕೊಂಡು ಅಧ್ಯಯನ ಮಾಡಿ ಉತ್ತಮ ಅಂಕವನ್ನು ಗಳಿಸಿ ಅಂತ ಹಾರೈಸ್ತಾ ಇದ್ದೀನಿ.